ಸಂಕ್ರಾಂತಿ ಹಬ್ಬ ಅಂತ ಅಂದರೆ ಎಳ್ಳು ಬೆಲ್ಲದ ಜೊತೆ ಈ ರೀತಿ ಸಕ್ಕರೆ ಹೆಚ್ಚಿದ್ರೇ ಚೆಂದ. ಆದರೆ ಈ ಸಕ್ಕರೆ ಅಚ್ಚನ್ನ ಮಾಡೋದು ಹೇಗೆ, ಸೊ ಈ ಅಚ್ಚು ಎಲ್ಲಿ ಸಿಗುತ್ತೆ ಅಂತ ತಿಳಿಸಿದ್ದೀನಿ. ವಿಡಿಯೋನ ಮಿಸ್ ಮಾಡದೆ ಕೊನೆಯವರೆಗೂ ನೋಡಿ. ಯಾರೆಲ್ಲ ಸಕ್ಕರೆ ಅಚ್ಚನ್ನ ಮಾಡಿ ಸರಿಯಾಗಿ ಬಂದಿಲ್ವೋ ಅಥವಾ ಈಗ ಮೊದಲನೇ ಬಾರಿ ಪ್ರಯತ್ನ ಪಡ್ತಾ ಇರೋರು ಈ ವಿಡಿಯೋನ ಮಿಸ್ ಮಾಡದೆ ನೋಡಿ. ಖಂಡಿತವಾಗಲೂ ತುಂಬ ಚೆನ್ನಾಗಿ ಬರುತ್ತೆ. ಕೇವಲ ಒಂದೇ ಒಂದು ಟ್ರಿಕ್ಸ್ನ ನೀವು ಯೂಸ್ ಮಾಡಿದ್ರೆ ಸಾಕು, ಸಕ್ಕರೆ ಅಚ್ಚು ಎಲ್ಲೂ ಸಹ ಮುರಿದೋಗದೆ ಹಾಗೆ ಆ ಬಾಯಿಲಿಟ್ರೆ ಕರಗುವಷ್ಟು ಸಾಫ್ಟಾಗಿ ಬರುತ್ತೆ. ಸೊ ಹಾಗಿದ್ರೆ ಇದನ್ನು ಮಾಡೋದು ಹೇಗೆ ಅಂತ ನೋಡೋಣ. ಫಸ್ಟಿಗೆ ಇಲ್ಲಿ ನಾನು ಒಂದು ಪಾತ್ರೆಗೆ 1 ಕಪ್ ಆಗುವಷ್ಟು ಸಕ್ಕರೆನ ಹಾಕೋತಾ ಇದ್ದೀನಿ. ಸೊ 1 ಕಪ್ ಸಕ್ಕರೆ ಅಂತಂದರೆ ಇಲ್ಲಿ ನಾನು 200 ಗ್ರಾಮ್ ಆಗುವಷ್ಟು ಸಕ್ಕರೆನ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಯಾವ ಕಪ್ನಲ್ಲಿ ನೀವು ಅಳತೆ ಮಾಡಿಕೊಂಡು ಸಕ್ಕರೆ ತಗೋತೀರಾ ಅದೇ ಕಪ್ಪಲ್ಲೇ ಅರ್ಧ ಕಪ್ ಆಗುವಷ್ಟು ನೀರನ್ನು ಹಾಕಿ. ನೀರನ್ನು ಹಾಕಿದ ಮೇಲೆ ಒಂದು ಸಲ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ನೀವು ಇಲ್ಲಿ ಬೌಲ್ ಬದಲು ಗ್ಲಾಸಲ್ಲೂ ಅಳತೆ ಮಾಡಿಕೊಂಡು ತೊಗೋಬೋದು. ಇದನ್ನು ಈಗ ಮಿಕ್ಸ್ ಮಾಡಿದ್ಮೇಲೆ ಒಂದು 10 ನಿಮಿಷ ನೆನೆಯೋದಕ್ಕೆ ಸೈಡಲ್ಲಿ ಇಟ್ಕೊಳ್ಳೋಣ. ನೆಕ್ಸ್ಟ್ ಈಗ ಇಲ್ಲಿ ಸಕ್ಕರೆ ಹೆಚ್ಚಿದು ಮೌಲ್ಡ್ಗಳು ಬರುತ್ತಲ್ವ, ಅದನ್ನು ನಾನು ನೀರಲ್ಲಿ ಹಾಕಿಬಿಟ್ಟು ಇದನ್ನು ಒಂದು ರಾತ್ರಿ ಹಾಗೆ ಬಿಟ್ಟಿದ್ದೆ. ನಾನಿಲ್ಲಿ ಹೊಸದಾಗಿರುವಂತಹ ಸಕ್ಕರೆ ಅಚ್ಚನ್ನ ಬಳಸಿರೋದ್ರಿಂದ ರಾತ್ರಿ ಪೂರ್ತಿ ನೀರಲ್ಲಿ ನೆನೆಸಿ ಆ ನೀರನ್ನು 2 ಸಲ ಚೇಂಜ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಹಳೇದನ್ನೇನಾದರೂ ಯೂಸ್ ಮಾಡೋದಾದರೆ 1ರಿಂದ 2 ಗಂಟೆಗಳ ಕಾಲ ನೀರಲ್ಲಿ ನೆನೆಸಿದ್ರೆ ಸಾಕು. ಇದನ್ನು ನೆನೆ ಹಾಕೋದಕ್ಕೆ ಕಾರಣ ಏನಂತ ಅಂದರೆ, ಹೊಸದಾದರೆ ಅದರಲ್ಲಿರುವಂತಹ ಬಣ್ಣಗಳೆಲ್ಲ ಬಿಟ್ಟು ಕೆಮಿಕಲ್ ಹೋಗುತ್ತೆ ಅಂತ ಅಷ್ಟೇ. ಆ ಸೆಕೆಂಡ್ ಬಂದು ಇದನ್ನು ನೆನೆಸೋದ್ರಿಂದ ನಾವು ಸಕ್ಕರೆ ಅಚ್ಚನ್ನು ಹಾಕಿದಾಗ ತೆಗೆಯೋದಕ್ಕೆ ಈಸಿ ಆಗುತ್ತೆ. ಈಗ ಇದನ್ನು ನೀರಿಂದ ತೆಗೆದ ಮೇಲೆ ಜಸ್ಟ್ ಬಟ್ಟೆಲಿ ಈ ರೀತಿಯಾಗಿ ಪ್ರೆಸ್ ಮಾಡ್ಕೊಳ್ಳಿ ಅಷ್ಟೇ, ಲೈಟಾಗಿ ಪ್ರೆಸ್ ಮಾಡ್ಕೊಳ್ಳಿ. ತುಂಬ ಜಾಸ್ತಿನೂ ಈ ಅಚ್ಚಲ್ಲಿರುವಂತಹ ನೀರು ಡ್ರೈ ಆಗಬಾರ್ದು. ಸೊ ಅದು ಹಸಿ ಹಸಿಯಾಗಿಯೇ ಇರಬೇಕು. ಪೂರ್ತಿ ಡ್ರೈ ಆಗಿಬಿಟ್ರೆ ನೀವು ಸಕ್ಕರೆ ಅಚ್ಚನ್ನು ಹಾಕಿದಾಗ ತೆಗಿಲಿಕ್ಕೆ ತುಂಬ ಕಷ್ಟ ಆಗುತ್ತೆ. ಸೊ ಈಗ ಇದಕ್ಕೆ ಎರಡನ್ನು ಸೇರಿಸ್ಕೊಂಡು ಗಟ್ಟಿಯಾಗಿ ಎರಡೂ ಸೈಡು ರಬ್ಬರ್ ಬ್ಯಾಂಡ್ಗಳನ್ನ ಹಾಕಿ ಫಿಕ್ಸ್ ಮಾಡ್ಕೊಳ್ಳಿ. ಸೊ ನೋಡಿ, ನಾನು ಇನ್ನೊಂದು ರೀತಿ ತೋರಿಸ್ತಾ ಇದ್ದೀನಿ. ಇದು ಬಂದು ಕಳಶ ಡಿಸೈನು. ನಮ್ಗೆ ಈ ರೀತಿಯಾಗಿ 4 ಪೀಸಸಲ್ಲಿ ಬರುತ್ತೆ. ಇದು ನಿಮಗೆ ತುಂಬ ಈಸಿಯಾಗಿ ಬೇರೆ ಬೇರೆ ಡಿಸೈನ್ಸ್ ಆಗಿ ಶೇಪ್ಗಳಲ್ಲಿ ಆ ಮಾರ್ಕೆಟಲ್ಲಿ ಸಿಗುತ್ತೆ. ಜೊತೆಗೆ ನಾನಿಲ್ಲಿ ಅಚ್ಚು ರೀತಿ ಇರುವಂತಹದನ್ನು ಸಹ ತೆಗೆದು ಅದನ್ನು ಸ್ವಲ್ಪ ಒರೆಸಿಟ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ಸ್ಟೆಪ್ ಬಂದು ಒಂದು ಪಾತ್ರೆನ ಇಟ್ಕೊಂಡು ಅದಕ್ಕೆ ಅದರ ಮೇಲೆ ಒಂದು ಫಿಲ್ಟ್ರನ್ನ ಹಾಕಿ ಯಾವುದಾದ್ರೂ ಒಂದು ಕಾಟನ್ ಬಟ್ಟೆನ ಹಾಕಿ ರೆಡಿ ಮಾಡಿ ಇಟ್ಕೊಂಬಿಡಿ. ಯಾಕೆ ಅಂದರೆ ನಾವು ಸಕ್ಕರೆ ಪಾಕನ ಸ್ಟವ್ ಮೇಲೆ ಇಟ್ಕೊಂಡ್ಮೇಲೆ ಸೊ ಈ ಪ್ರೊಸೀಜರೆಲ್ಲ ಮಾಡ್ತಾ ಇರೋದಕ್ಕೆ ಸಮಯ ಇರಲ್ಲ. ಹಾಗಾಗಿ ಮೊದಲೇ ಎಲ್ಲನೂ ರೆಡಿ ಮಾಡಿಕೊಂಡ್ರೆ ತುಂಬ ಈಸಿ ಆಗುತ್ತೆ. ಸೊ ನೋಡಿ, 10 ನಿಮಿಷದ ನಂತರ ಸಕ್ಕರೆ ಎಲ್ಲ ಚೆನ್ನಾಗಿ ಕರಗಿದೆ ಅಲ್ವಾ. ಇದನ್ನು ಈಗ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಇದನ್ನು ಈಗ ಸ್ಟವ್ ಮೇಲೆ ಇಟ್ಕೊಂಡಿದ್ದೀನಿ. ಸ್ಟವ್ ಮೇಲೆ ಇಡ್ತಿದ್ದಾಗೇ ನೀವು ಸ್ಟವ್ನ ಪೂರ್ತಿಯಾಗಿ ಲೋ ಫ್ಲೇಮಲ್ಲೇ ಇಟ್ಕೊಂಡು ಇದನ್ನು ಚೆನ್ನಾಗಿ ಸ್ವಲ್ಪ ಕುದಿ ಬರೋವರೆಗೂ ಕುದಿಸ್ಕೊಳ್ಳೋಣ.
ಸ್ವಲ್ಪ ಕುದಿ ಬರೋ ಟೈಮಲ್ಲಿ ಇಲ್ಲಿ 1 ಟೀ ಸ್ಪೂನ್ ಆಗುವಷ್ಟು ಹಸಿ ಹಾಲನ್ನು ಹಾಕ್ಕೊಂಡಿದ್ದೀನಿ. ಜೊತೆಗೆ 1 ಟೀ ಸ್ಪೂನ್ ಆಗುವಷ್ಟು ಮೊಸರು. ಹಾಲನ್ನು ಹಾಕೋದ್ರಿಂದ ಆ ಸಕ್ಕರೆಲಿರುವಂತಹ ಗಲೀಜು ಏನಿರುತ್ತೆ ಅದು ಮೇಲ್ಗಡೆ ತೇಲ್ಕೊಬರೋದಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ಆ ಸಕ್ಕರೆ ಅಚ್ಚು ಸಹ ತುಂಬ ಬೆಳ್ಳಗೆ ಬರುತ್ತೆ. ನಾವು ಸಕ್ಕರೆ ಅಚ್ಚನ್ನ ಬಾಯಲ್ಲಿಟ್ಟಾಗ ಕರಗಬೇಕಲ್ವಾ, ಸೊ ಅದು ಆ ರೀತಿಯಾಗಿ ಬರಬೇಕು ಅಂತ ಅಂದರೆ ಮೊಸರನ್ನ ಆ್ಯಡ್ ಮಾಡಬೇಕು. ಮೊಸರನ್ನ ಹಾಕೋದ್ರಿಂದ ಸಕ್ಕರೆ ಅಚ್ಚು ತುಂಬ ಸಾಫ್ಟಾಗಿ ಮೇಲೆ ಗಟ್ಟಿ ಇರುತ್ತೆ, ಒಳಗಡೆ ಸಾಫ್ಟಾಗಿರುತ್ತೆ. ಹಾಗೆ ಜೊತೆಗೆ ಬಣ್ಣನೂ ಸಹ ಬಿಳಿಯಾಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಆ ಸಕ್ಕರೆಯಲ್ಲಿರುವಂತಹ ಕೆಮಿಕಲ್ಸ್ನ ತೆಗೆಯೋದಕ್ಕೂ ಸಹ ಮೊಸರು ಹೆಲ್ಪ್ ಆಗುತ್ತೆ. ಸೊ ಈಗ ಚೆನ್ನಾಗಿ ಕುದಿ ಬಂದಮೇಲೆ ಅದರಲ್ಲಿ ನೊರೆ ನೊರೆ ಥರ ಏನಿದೆ ಹಾಲು ಮೊಸರುದು, ಸೊ ಅದನ್ನು ನಾವು ಈ ರೀತಿಯಾಗಿ ಫಿಲ್ಟ್ರು ಮಾಡ್ಕೋಬೇಕು. ಈ ರೀತಿ ಫಿಲ್ಟ್ರು ಮಾಡೋದ್ರಿಂದ ಹಾಲು ಮೊಸರು ಸಪ್ರೇಟಾಗಿ ನಮಗೆ ಬರೀ ಕೆಳಗಡೆ ಸಕ್ಕರೆ ಪಾಕ ಮಾತ್ರ ಬರುತ್ತೆ. ಸೊ ನೋಡ್ತಾ ಇದ್ದೀರಲ್ವಾ, ಸಕ್ಕರೆ ಪಾಕನೂ ಸಹ ಎಷ್ಟು ಚೆನ್ನಾಗಿ ವೈಟಾಗಿ ಕ್ಲೀನಾಗಿ ಕಾಣಿಸ್ತಾ ಇದೆ ಅಂತ. ಇದಿನ್ನೂ ನಮಗೆ ವೈಟ್ ಆಗಬೇಕು, ಹಾಗಾಗಿ ನಾನು ಅದೇ ಪಾತ್ರೆನ ತೊಳೆದು ಕ್ಲೀನ್ ಮಾಡಿ ಇಟ್ಕೊಂಡು ಮತ್ತೆ ಅದಕ್ಕೆ ನಾವು ಏನು ಸಕ್ಕರೆ ಪಾಕನ ಫಿಲ್ಟ್ರ್ ಮಾಡಿದ್ವಿ ಅದನ್ನು ಇಟ್ಕೊಂಡಿದ್ದೀನಿ. ಮತ್ತೆ ಸ್ಟವ್ನ ಲೋ ಫ್ಲೇಮಲ್ಲೇ ಇಟ್ಕೊಂಡು 1 ಟೀ ಸ್ಪೂನ್ ಆಗೋಷ್ಟು ಹಾಲು, 1 ಟೀ ಸ್ಪೂನ್ ಆಗೋಷ್ಟು ಮೊಸರು, ಇದಿಷ್ಟನ್ನು ಹಾಕಿ ಒಂದು 2 ನಿಮಿಷ ಚೆನ್ನಾಗಿ ಕುದಿ ಬರೋವರೆಗೂ ಕುದಿಸ್ಕೊಳ್ಳೋಣ. ಸೊ ನೋಡ್ತಾ ಇದ್ದೀರಲ್ವಾ, ಸುತ್ತ ಎಲ್ಲ ಮತ್ತೆ ಆ ನೊರೆ ನೊರೆ ಥರ ಬ್ಲ್ಯಾಕ್ ಆಗಿದೆ ಅಲ್ವಾ, ಅದನ್ನು ಮತ್ತೆ ನಾವು ಫಿಲ್ಟ್ರ್ ಮಾಡ್ಕೋಬೇಕು. ಈ ರೀತಿ ಮಾಡೋದ್ರಿಂದ ಸಕ್ಕರೆ ಅಚ್ಚು ಬಿಳಿ ಬಣ್ಣವಾಗಿ ಚೆನ್ನಾಗಿ ಬರುತ್ತೆ. ನೀವು ಅಂಗಡಿಯಿಂದ ತಂದರೆ ಅವ್ರು ಇಷ್ಟೊಂದೆಲ್ಲ ಕಷ್ಟಪಟ್ಟು ಮಾಡೋದಿಲ್ಲ, ಯಾವುದೋ ಸಕ್ಕರೆಗೆ, ಸೊ ಅದು ಹೇಗಾದರೂ ಇರಲಿ ಸಕ್ಕರೆ ಅಚ್ಚನ್ನ ರೆಡಿ ಮಾಡಿ ಕೊಡ್ತಾರೆ. ಸೊ ನೋಡಿ, ನಾನು ಇದೇ ರೀತಿಯಾಗಿ 3 ಸಲ ಫಿಲ್ಟ್ರ್ ಮಾಡಿ ಹಾಲನ್ನೆಲ್ಲ ಹಾಕಿ ಫಿಲ್ಟ್ರ್ ಮಾಡಿ ಇಟ್ಕೊಂಡಿದ್ದೀನಿ. 3 ಸಲ ಮಾಡಿದ್ರೆ ಸಾಕಾಗುತ್ತೆ. ಆಲ್ರೆಡಿ ನಿಮಗೆ 2 ಸಲ ಮಾಡಿ ತೋರಿಸಿದ್ದೀನಲ್ವಾ, ಸೊ ಇನ್ನೂ ಒಂದು ಸಲ ಮಾಡಿ ಫಿಲ್ಟ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದನ್ನು ಒಟ್ಟಿಗೆ ಮಾಡೋದಕ್ಕಾಗಲ್ಲ, ಹಾಗಾಗಿ ಸ್ವಲ್ಪ ಸಕ್ಕರೆ ಪಾಕನ ತೆಗೆದಿಟ್ಕೊಂಡು ಇನ್ನೊಂದು ಸ್ವಲ್ಪ ಸಕ್ಕರೆ ಪಾಕನ ಸ್ಟವ್ ಮೇಲೆ ಇಟ್ಕೋತಾ ಇದ್ದೀನಿ. ಸ್ಟವ್ನ ಪೂರ್ತಿಯಾಗಿ ಲೋ ಫ್ಲೇಮಲ್ಲೇ ಇಟ್ಕೊಂಡು ನೆಕ್ಸ್ಟ್ ಸ್ಟೆಪ್ನ ಮಾಡೋಣ. ಈ ಟೈಮಲ್ಲಿ ಸಕ್ಕರೆ ಅಚ್ಚನ್ನ ರೆಡಿ ಮಾಡುವಂತಹ ಸ್ಟೆಪ್ಪು ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಸ್ಟವ್ನ ಮೊದಲಿಂದ ಕೊನೆವರೆಗೂ ಯಾವುದೇ ಕಾರಣಕ್ಕೂ ಮೀಡಿಯಮ್ ಫ್ಲೇಮ್ ಹೈ ಫ್ಲೇಮ್ ಮಾಡಲಿಕ್ಕೆ ಹೋಗಲೇಬೇಡಿ. ಪೂರ್ತಿ ಲೋ ಫ್ಲೇಮಲ್ಲೇ ಇಟ್ಕೊಂಡು ಇದನ್ನು ನಿಧಾನವಾಗಿ ಕುದಿಸ್ಕೊಬೇಕು. ಸೊ ನೋಡ್ತಾ ಇದ್ದೀರಾ ಅಲ್ವಾ, ಒಂದು 5 ನಿಮಿಷದ ನಂತರ ಬಬಲ್ಸ್ ಬರೋದಕ್ಕೆ ಸ್ಟಾರ್ಟ್ ಆಗ್ತಾ ಇದೆ. ನಾನಿಲ್ಲಿ ಫಸ್ಟ್ ಸ್ಟೆಪ್ನ ಯಾವ ರೀತಿ ಕಂಡುಹಿಡಿಯೋದು ಅಂತ ತೋರಿಸ್ತಾ ಇದ್ದೀನಿ. ನಾವು ಈ ರೀತಿ ಬಬಲ್ಸ್ ಇರುತ್ತಲ್ಲ, ಅದನ್ನು ಈ ರೀತಿ ಸೌಟಿಂದ ತೆಗೆದಾಗ ಅದರಲ್ಲಿ ಬಬಲ್ಸ್ ನಿಲ್ಲಬೇಕು. ಅದರಲ್ಲಿ ಬಬಲ್ಸ್ ನಿಲ್ತಾ ಇಲ್ಲ ಅಂತ ಅಂದರೆ ಇನ್ನೂ ಎಕ್ಸ್ಟ್ರಾ ನಾವು ಇದನ್ನು ಕುದಿಸ್ಕೋಬೇಕಾಗತ್ತೆ. ನೋಡಿ, ಮತ್ತೆ 5 ನಿಮಿಷ ಚೆನ್ನಾಗಿ ಕುದಿಸಿದ ಮೇಲೆ ಸೊ ನಾವು ಈ ರೀತಿ ಸೌಟಲ್ಲಿ ಸಕ್ಕರೆ ಪಾಕನ ಎತ್ತಿದ್ರೆ ಬಬಲ್ಸ್ ನಿಧಾನವಾಗಿ ಕಡಿಮೆ ಆಗ್ತಾ ಇದೆ ಅಲ್ವಾ. ತುಂಬ ಜನ ಏನು ಮಾಡ್ತಾರೆ, ಈ ರೀತಿ ಆಗ್ತಿದ್ದಾಗೇ ಸ್ಟೌವಿಂದ ಇಳಿಸ್ಕೊಂಡು ಸೊ ಅದನ್ನು ಒಂದು 5 ನಿಮಿಷ ಚೆನ್ನಾಗಿ ಕೈ ಆಡಿಸ್ತಾರೆ. ಸೊ ಯಾಕೆ ಕೈ ಆಡಿಸ್ತಾರೆ ಅಂದರೆ, ಈ ರೀತಿ ಕೈ ಆಡಿಸೋದ್ರಿಂದ ಸಕ್ಕರೆ ಪಾಕ ತಣ್ಣಗಾಗ್ತಾ ಬರುತ್ತೆ. ಆಗ ನಮಗೆ ಆ ಸಕ್ಕರೆ ಪಾಕ ಬಿಳಿ ಬಣ್ಣಕ್ಕೆ ತಿರುಗುತ್ತೆ.
5 ನಿಮಿಷ ಚೆನ್ನಾಗಿ ತಿರುಗಿಸ್ತಾ ಇದ್ದರೆ ಸಕ್ಕರೆ ಪಾಕ ತಣ್ಣಗಾಗ್ತಾ ಬರುತ್ತಲ್ವಾ. ತಣ್ಣಗಾಗ್ತಾ ಆಗ್ತಾ ಸಕ್ಕರೆ ಪಾಕನೂ ಗಟ್ಟಿ ಆಗುತ್ತೆ. ಅದು ಗಟ್ಟಿ ಆಗ್ತಿದ್ದಾಗೇ ನಮಗೆ ಬಿಳಿ ಬಣ್ಣಕ್ಕೂ ಸಹ ತಿರುಗುತ್ತೆ. ಆದರೆ 5 ನಿಮಿಷ ಚೆನ್ನಾಗಿ ಇದನ್ನು ತಿರುಗಿಸಿದ್ರೂ ನಮಗೆ ಆ ರೀತಿಯಾಗಿ ಆಗ್ತಾ ಇಲ್ಲ ಅಲ್ವಾ. ಹಾಗಾಗಿ ಈ ಟೈಮಲ್ಲೇ ತುಂಬ ಜನರಿಗೆ ಸಕ್ಕರೆ ಪಾಕದ ಹದ ಗೊತ್ತಾಗದೆ ಅಚ್ಚು ಮಾಡೋದಕ್ಕೆ ತುಂಬ ಕಷ್ಟ ಆಗೋದು. ಹಾಗಾಗಿ ನಾನಿಲ್ಲಿ ಇನ್ನೊಂದು ಸ್ಟೆಪ್ ಯಾವ ರೀತಿ ಕಂಡುಹಿಡಿಯೋದು ಅಂತ ತೋರಿಸ್ತಾ ಇದ್ದೀನಿ. ನಾನು ಮತ್ತೆ ಇದನ್ನು ಸ್ಟವ್ ಮೇಲೆ ಇಟ್ಕೊಂಡು ಒಂದೆರಡು ನಿಮಿಷ ಕುದಿಸ್ಕೊಂಡಿದ್ದೀನಿ ಅಷ್ಟೇ. ನೋಡ್ತಾ ಇರ್ಬೋದು ನೀವು, ಸೌಟಲ್ಲಿ ಎತ್ತಿದ್ರೆ ಬಬಲ್ಸ್ ಹಾಗೆ ನಿಲ್ತಾ ಇದೆ. ಸೊ ಆದ್ರೂ ಸಹ ಇನ್ನೊಂದು ಯಾವ ರೀತಿಯಾಗಿ ಕಂಡುಹಿಡಿಯೋದು ಅಂದರೆ, ಒಂದು ಬೌಲ್ಗೆ ನೀರನ್ನು ಹಾಕ್ಕೊಂಡು ತಣ್ಣೀರನ್ನು ಅದಕ್ಕೆ ಈ ರೀತಿ ಸಕ್ಕರೆ ಪಾಕನ ಹಾಕಿ. ಸಕ್ಕರೆ ಪಾಕ ಹಾಕಿದ ತಕ್ಷಣ ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತೆ. ನಾವು ಕೈಯಲ್ಲಿ ಈ ರೀತಿ ಮುಟ್ಟಿದ್ರೆ ಕೈಗೆ ಅಂಟ್ಕೋಬಾರ್ದು. ಜೊತೆಗೆ ನಾವಿಲ್ಲಿ ಬಾಲ್ ಸೈಜಲ್ಲಿ ಮಾಡೋದಕ್ಕೆ ಈಸಿಯಾಗಿ ಬರಬೇಕು, ಕೈಗೆ ಸ್ವಲ್ಪನೂ ಸಹ ಅಂಟಬಾರ್ದು. ಆ ರೀತಿ ಹದ ಬರ್ತಿದೆ ಅಂತ ಗೊತ್ತಾಗಿದ ತಕ್ಷಣ ಸ್ಟೌವಿಂದ ಇಳಿಸ್ಕೊಂಬಿಡಿ. ಒಂದು ವೇಳೆ ಸಕ್ಕರೆ ಪಾಕ ಕೈಗೆ ಸ್ವಲ್ಪ ಅಂಟುತ್ತಿದೆ ಅಂತ ಅನಿಸಿದ್ರೆ ಸೊ ಮತ್ತೆ ಒಂದು ನಿಮಿಷ ಕುದಿಸ್ಕೊಂಡು ನಾನು ತೋರಿಸಿರೋ ರೀತಿಯಲ್ಲೇ ಚೆಕ್ ಮಾಡಿಕೊಂಡು ಮಾಡಿ. ನೋಡಿ, ಈಗ ಇದನ್ನು ಕೆಳಗೆ ಇಳಿಸಿದ ಮೇಲೆ ಒಂದು 2ರಿಂದ 3 ನಿಮಿಷದವರೆಗೂ ಚೆನ್ನಾಗಿ ಇದನ್ನು ತಿರುಗಿಸ್ಕೊಳ್ಳೋಣ. ನೀವು ಎಷ್ಟು ಚೆನ್ನಾಗಿ ತಿರುಗಿಸ್ತೀರಾ ಅಷ್ಟು ಚೆನ್ನಾಗಿ ಇದು ಬಿಳಿ ಬಣ್ಣಕ್ಕೆ ತಿರುಗುತ್ತೆ, ಜೊತೆಗೆ ಸಕ್ಕರೆ ಪಾಕನೂ ಗಟ್ಟಿಯಾಗ್ತಾ ಬಂದ್ಬಿಡುತ್ತೆ. ನೋಡಿ, ಒಂದು 3 ನಿಮಿಷ ತಿರುಗಿಸಿದ ತಕ್ಷಣ ಸಕ್ಕರೆ ಪಾಕ ಗಟ್ಟಿಯಾಗಿದೆ ಅಲ್ವಾ, ಇದು ಪರ್ಫೆಕ್ಟ್ ಅದ. ಈ ಟೈಮಲ್ಲಿ ಏನು ಮಾಡೋಣ ಅಂತಂದರೆ ತುಂಬ ಬೇಗ ಬೇಗ ಈ ಪ್ರೊಸೀಜರ್ನ ಮಾಡ್ಕೊಂಬಿಡಬೇಕು. ನಾವು ಮೊದಲೇ ರೆಡಿ ಮಾಡಿಟ್ಟಿದ್ದಂತಹ ಅಚ್ಚುಗಳಿಗೆ ಈ ಪಾಕನ ತುಂಬ ಬೇಗ ಬೇಗ ಹಾಕೊಂಬಿಡಿ, ಯಾಕಂದರೆ ತುಂಬಾ ಬೇಗ ಗಟ್ಟಿ ಆಗಿಬಿಡುತ್ತೆ. ಒಂದು ವೇಳೆ ಗಟ್ಟಿ ಆಗೋಯ್ತು ಅಂತ ಅನಿಸಿದ್ರೆ ಸ್ವಲ್ಪ ಮತ್ತೆ ಸ್ಟವ್ ಮೇಲೆ ಲೋ ಫ್ಲೇಮಲ್ಲೇ ಇಟ್ಕೊಂಡು ಆ ಒಂದು ಸ್ಪೂನ್ ಆಗೋಷ್ಟು ನೀರನ್ನು ಹಾಕಿ ತಿರುಗಿಸ್ಕೊಳ್ಳಿ, ಆಗ ಕರೆಕ್ಟಾಗಿ ಬರುತ್ತೆ. ಎಲ್ಲದಕ್ಕೂ ಚೆನ್ನಾಗಿ ಫಿಲ್ ಮಾಡ್ಕೊಂಡ್ಮೇಲೆ ಈ ರೀತಿ ಚಾಕುಯಿಂದ ಎಕ್ಸ್ಟ್ರಾಸ್ ಏನಿರುತ್ತಲ್ವ ಅದನ್ನು ರಿಮೂವ್ ಮಾಡ್ಕೊಳ್ಳಿ. ಅಚ್ಚುಗಳನ್ನ ನಾವು ತಣ್ಣೀರಲ್ಲಿ ಹಾಕಿ ನೆನೆಸಿರೋದ್ರಿಂದ ಅಚ್ಚು ತುಂಬ ತಣ್ಣಗಿರುತ್ತೆ. ಹಾಗಾಗಿ ಸಕ್ಕರೆ ಪಾಕ ಹಾಕಿದ ತಕ್ಷಣ ಸೊ ನಮಗೆ ಅಚ್ಚುಗಳು ರೆಡಿಯಾಗಿರ್ತವೆ. ನಂತರ ಸೈಡಲ್ಲಿರುವಂತಹ ರಬ್ಬರ್ಗಳನ್ನ ತೆಗೆದು ನಿಧಾನವಾಗಿ ಮೌಲ್ಡನ್ನ ಒಂದು ಸೈಡ್ ಓಪನ್ ಮಾಡಿದ್ರೆ ನಮಗೆ ಸಕ್ಕರೆ ಅಚ್ಚು ರೆಡಿ ಆಗುತ್ತೆ. ಸೊ ನೋಡ್ತಾ ಇದ್ದೀರಲ್ವಾ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ತೆಗಿಬೇಕಾದ್ರೂ ಅಷ್ಟೇ ತುಂಬಾ ಈಸಿಯಾಗಿ ಇದನ್ನು ತೆಗಿಬೋದು, ಎಲ್ಲೂ ಸಹ ಕಚ್ಕೊಳ್ಳೋದಿಲ್ಲ. ಏನಾದರೂ ಈ ಅಚ್ಚು ಬಂದು ತುಂಬ ಪೂರ್ತಿ ಡ್ರೈ ಆಗಿದ್ದರೆ ನಿಮಗೆ ಸಕ್ಕರೆ ಅಚ್ಚನ್ನ ಈ ರೀತಿ ತೆಗೆಯೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಸೊ ಇದೇನೋ ಈಸಿಯಾಗಿ ಬಂತು. ಸೊ ನೆಕ್ಸ್ಟ್ ಇಲ್ಲಿ ನಾನು ಕಳಶ ರೀತಿ ಮಾಡ್ಕೊಂಡಿದ್ನಲ್ಲ ಅದನ್ನು ತೋರಿಸ್ತಾ ಇದ್ದೀನಿ ನೋಡಿ. ಇದು ಅಷ್ಟೇ ತುಂಬಾ ಈಸಿಯಾಗಿ ಓಪನ್ ಮಾಡ್ಕೋಬೋದು. ನೋಡ್ತಾ ಇದ್ದೀರಾ ಅಲ್ವಾ, ಸೇಮ್ ನೀವು ಅಂಗಡಿಗಳಲ್ಲಿ ತಂದರೆ ಯಾವ ರೀತಿಯಾಗಿರುತ್ತೋ ಅದೇ ರೀತಿ ಇರುತ್ತೆ. ಸೊ ನೆಕ್ಸ್ಟ್ ಈ ರೀತಿ ಅಚ್ಚಲ್ಲಿ ಸ್ವಲ್ಪ ತೆಗೆಯೋದಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ಒಂದು ಪಿನ್ ಅಥವಾ ಸೂಜಿನ ತೊಳೆದುಬಿಟ್ಟು ಆ ಸೂಜಿಲಿ ಜಸ್ಟ್ ಹಿಂಗೆ ಎತ್ತಿದ್ರೆ ಸಾಕು, ಈಸಿಯಾಗಿ ಅಚ್ಚುಗಳು ರಿಮೂವ್ ಆಗ್ತವೆ.
ನೆಕ್ಸ್ಟ್ ಈಗ ನಾನಿಲ್ಲಿ ಸ್ವಲ್ಪ ಸಕ್ಕರೆ ಪಾಕನ ತೆಗೆದಿಟ್ಕೊಂಡಿದ್ದೆ ಅಲ್ವಾ, ಅದನ್ನು ಪಾತ್ರೆಗೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಯೆಲ್ಲೋ ಫುಡ್ ಕಲರ್ನ ಸೇರಿಸ್ಕೊಂಡಿದ್ದೀನಿ. ಈಗ ಸ್ಟವ್ನ ಲೋ ಫ್ಲೇಮಲ್ಲೇ ಇಟ್ಕೊಂಡು ಇದನ್ನು ನಾನು ಫಸ್ಟ್ ಯಾವ ರೀತಿ ನಿಮಗೆ ತೋರಿಸ್ದೆ ಅದೇ ರೀತಿಯಾಗಿ ಮತ್ತೆ ತೋರಿಸ್ತಾ ಇದ್ದೀನಿ, ನಿಮಗೆ ಗೊತ್ತಾಗಲಿ ಅಂತ. ಒಂದು ಬೌಲ್ಗೆ ತಣ್ಣೀರನ್ನ ಹಾಕ್ಕೊಂಡು ಸಕ್ಕರೆ ಪಾಕನ ಹಾಕಿ ಈ ರೀತಿ ನಾವು ಕೈಯಲ್ಲಿ ಎತ್ತಿದ್ರೆ ಈಸಿಯಾಗಿ ಉಂಡೆವಾಗಬೇಕು, ನಮಗೆ ಕೈಗೆ ಅಂಟ್ಕೊಬಾರ್ದು. ಆಗ ಇದು ಹದ ಪರ್ಫೆಕ್ಟ್ ಆಗಿದೆ ಅಂತ ಅರ್ಥ. ಜೊತೆಗೆ ನೋಡಿ, ಸೌಟಲ್ಲಿ ಎತ್ತಿದ್ರೂ ಸಹ ಬಬಲ್ಸ್ ಕಡಿಮೆ ಆಗ್ತಾ ಇಲ್ಲ, ಹಾಗೆ ಬಬಲ್ಸ್ ಇದೆ ಅಲ್ವಾ. ಈಗ ಇದನ್ನು ಸ್ಟೌವಿಂದ ಇಳಿಸ್ಕೊಂಡ್ಬಿಡೋಣ. ಸ್ಟೌವಿಂದ ಇಳಿಸ್ಕೊಂಡು ಸೇಮ್ ಪ್ರೊಸೀಜರ್ ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ತಿರುಗಿಸ್ಕೊಂಡು ನಂತರ ಮೌಲ್ಡ್ಗಳಿಗೆ ಫಿಲ್ ಮಾಡ್ಕೋಬೇಕು. ನೋಡಿ, ಸೇಮ್ ಪ್ರೊಸೀಜರಲ್ಲೇ ಎಲ್ಲನೂ ಸಹ ಫಿಲ್ ಮಾಡಿಕೊಂಡು ನಂತರ ಈಗ ನಿಧಾನವಾಗಿ ಓಪನ್ ಮಾಡ್ಕೋತಾ ಇದ್ದೀನಿ. ಜೊತೆಗೆ ಆ ಮೇಲ್ಗಡೆ ಏನು ಎಕ್ಸ್ಟ್ರಾಸ್ ಇದೆ ಅದನ್ನು ರಿಮೂವ್ ಮಾಡ್ಕೊಂಬಿಡೋಣ. ರಿಮೂವ್ ಮಾಡ್ಕೊಂಡು ಓಪನ್ ಮಾಡ್ತಾ ಇದ್ದೀನಿ. ನೋಡಿ, ಎಷ್ಟು ಈಸಿಯಾಗಿ ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ ಅಂತ. ಈ ಅಚ್ಚು ಎಲ್ಲಿ ಸಿಗುತ್ತೆ ಅಂತ ಕೇಳೋರಾದರೆ ನಾನು ಗಾಂಧಿ ಬಜಾರ್ಲಿರುವಂತಹ SRM and sons ಅನ್ನೋ ಅಂಗಡಿಯಿಂದ ತಂದಿರೋದು. ಸೊ ಎಲ್ಲ ಕಡೆ ಹುಡುಕ್ತೆ ಎಲ್ಲೂ ಸಿಕ್ಕಿರಲಿಲ್ಲ, ಅದು ಒಂದೇ ಅಂಗಡಿಲೇ ಸಿಕ್ಕಿರೋದು. ಒಂದು ಪ್ರೈಸ್ ಬಂದು 350 ತೊಗೊಂಡ್ರು, ಇನ್ನೊಂದು ಬಂದು 110 ರುಪೀಸ್ ಆಯಿತು. ಆ ಡಿಸೈನ್ ಡಿಸೈನ್ ವೆರೈಟೀಸ್ ಮೇಲೆ ನಿಮಗೆ ದುಡ್ಡು ಎಷ್ಟು ಅಂತ ಅಲ್ಲಿ ಡಿಪೆಂಡ್ ಆಗುತ್ತೆ. ಮೈಸೂರು ಸೈಡ್ ಆದರೆ ಸೊ ಮಾರ್ಕೆಟಲ್ಲಿ ಎಲ್ಲ ಅಂಗಡಿಗಳಲ್ಲೂ ಸಹ ಇರುತ್ತೆ. ಆದರೆ ನನಗೆ ಇದನ್ನು ಸಕ್ಕರೆ ಅಚ್ಚು ಮಾಡಿ ತೋರಿಸ್ಬೇಕು ಅನ್ನೋಷ್ಟು ಐಡಿಯಾ ಇಲ್ಲದೆ ನಾನು ತಂದಿರಲಿಲ್ಲ. ಸೊ ಈಗ ಬೇಕಂದಾಗ ತುಂಬ ಬೆಂಗಳೂರಲ್ಲಿ ಎಲ್ಲ ಸೈಡ್ ಹುಡ್ಕಿದ್ರು ಸಹ ನನಗೆ ಎಲ್ಲೂ ಸಿಕ್ಕಿರಲಿಲ್ಲ. ಹಾಗಾಗಿ ನಿಮಗೇನಾದರೂ ಬೇಕಿದ್ದರೆ ಒಂದು ಐಡಿಯಾ ಇರಲಿ ಅಂತ ಹೇಳಿ ಅಡ್ರೆಸ್ ಹೇಳಿದ್ದೀನಿ ಅಷ್ಟೇ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಜೊತೆಗೆ ಮತ್ತಷ್ಟು ಈಸಿ ರೆಸಿಪಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೆ ಸಿಗ್ತೀನಿ. Thank you.